ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಪ್ರಸನ್ನ ಅವ್ರೆ.
ಇದು TATA magic ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
2010.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಇದೆ, ತಗೊಂಡವರು ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಒಂದು ವರ್ಷ ಫ್ರೆಶ್ ಮಾಡಿಕೊಡ್ತೇವೆ, CC condition.
Fresh ಮಾಡಿಸ್ಕೊಡ್ತೀರಾ?
ಹೌದು.
ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಲೋನ್ ಏನು ಇಲ್ವಾ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇದು 80,000 ಏನಾಗಿದೆ ಅಷ್ಟೇ.
Tyre condition?
Tyre condition ಇದೆ, ಒಂದು 30-40% ಇದೆ ಅಷ್ಟೇ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಫ್ರೆಶ್ ಇದೆ, ಕ್ಲೀನ್ ಇದೆ.
ಎಷ್ಟು ಸೀಟರ್ ಗಾಡಿ ಇದು?
ಅದು 4+1 seat, 5 seater.
5 seater. Extra fitting ಏನು ಮಾಡ್ಸಿಲ್ವ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಮ್ಯಾಜಿಕಲ್ಲಿ ಸೀಟು, ಕುಷನು, ನೀವು ತಾಡ್ಪಲ್ ಇರುತ್ತೆ.
ಸಿಸ್ಟಮ್ ಏನು ಹಾಕ್ಸಿಲ್ವ ಗಾಡಿಗೆ?
ಇಲ್ಲ ಸಿಸ್ಟಮ್.
ಹತ್ರ ಏನು ಹಾಕ್ಸಿಲ್ಲ. ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜು 18 ಕೊಡುತ್ತೆ.
18. ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಇಲ್ಲ, ಫ್ರೆಶ್ ಕ್ಲೀನಾಗಿ ಕೆಲವು ವರ್ಕ್ ಆಗಿದೆ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅದು ಶಿಗ್ಗಾಂವ್.
ಶಿಗ್ಗಾಂವ್. ಶಿಗ್ಗಾಂವ್ ಅಲ್ಲಿ ಲೋಕಲ್ ಏನಾ?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾ 2.20 ಹೇಳ್ತೇವೆ, 2 ಲಕ್ಷ ಫೈನಲ್ ಬಂದರೆ ಬಿಡ್ತೇವೆ.
ಒಂದು 20,000 ಬಿಡ್ತೀರಾ?
ಹೌದು.
2 ಲಕ್ಷ ಫೈನಲ್ ಕೊಡ್ತೀರಾ?
ಹೌದು.
TATA magic ಮಾಡಲ್ ಎಷ್ಟು ಗಾಡಿಯಲ್ಲ?
2010.
10 ಮಾಡಲು. ಓನರು?
Second owner.
Documents ಎಲ್ಲ ರನ್ನಿಂಗ್ ಎಲ್ಲ ಇದೆ?
ಎಲ್ಲ running, one year fresh.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಸುಪೀರಿಯರ್ ಇದೆ, ಸುಪೀರಿಯರ್.
ಹ್ಞೂ, ಅದು ಶಿಗ್ಗಾಂವ್ ಅಲ್ಲ?
ಶಿಗ್ಗಾಂವ್.
ಶಿಗ್ಗಾಂವ್, 2 ಲಕ್ಷ ಫೈನಲ್ಲು.
ಫೈನಲ್ಲು 2 ಲಕ್ಷ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 2 ಲಕ್ಷಕ್ಕೆ ಗಾಡಿ ಕೊಡಿ ಅಣ್ಣ.
ಕೊಡ್ತೇವೆ ರೀ.
Thank you.
ಖಂಡಿತ ಕೊಡ್ತೇವೆ.